Kaveri Kannada ಮೀಡಿಯಂನಲ್ಲಿ ಮಹಾ ತಿರುವು ಕಂಡು ಬಂದಿದ್ದು ಅದೇನಪ್ಪಾ ಅಂತಂದ್ರೆ, ನಕಲಿ ಅಗಸ್ತ್ಯನನ್ನ ಇಟ್ಟುಕೊಂಡು ಕಾವೇರಿಯನ್ನು ಕೊಲ್ಲಲು ಸಂಚು ರೂಪಿಸಿದ್ದ ವಿವೇಕ್ ಹಾಗೂ ವೃಂದಾಳ ಮುಖವಾಡ ಮನೆಯವರ ಎದುರು ಕಳಚಿ ಬಿದ್ದಿದೆ. ಇತ್ತ ನಕಲಿ ಅಗಸ್ತ್ಯ ಮನೆಯವರ ಕಣ್ತಪ್ಪಿಸಿ ಹೊರಗಡೆ ಓಡಾಡ್ತಾ ಇರ್ತಾನೆ. ಅವನನ್ನು ಹುಡುಕಲು ಕಾವೇರಿ ಹಾಗೂ ಅಗಸ್ತ್ಯ ಹೊರಗಡೆ ಹೋಗಿರ್ತಾರೆ. ಇತ್ತ ವೃಂದ ಟೆನ್ಷನ್ ಅಲ್ಲಿ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಆಗ ಅಲ್ಲಿಗೆ ಬಂದ ವಿವೇಕ್ ನಕಲಿ ಅಗಸ್ತ್ಯನ ಬಗ್ಗೆ ವಿಚಾರಿಸ್ತಾನೆ. ಅವನು ಸಿಕ್ಕಿದ್ನಾ ಅಂತ ಕೇಳಿದಾಗ, ಕಾಣಿಸ್ಕೊಂಡ ಬ್ರೋ, ಆದ್ರೆ ಇನ್ನೂ ಸಿಕ್ಕಿಲ್ಲ, ಮಿಸ್ ಆಗ್ಬಿಟ್ಟ ಅಂತ ಹೇಳ್ತಾಳೆ. ಹಾಗೆ ಕಾವೇರಿ ಹಾಗೂ ಅಗಸ್ತ್ಯನ ಕೊಲ್ಲೋ ಪ್ಲಾನ್ನ ವಿವೇಕ್ಗೆ ಹೇಳಿದಾಗ ವಿವೇಕ್ ತುಂಬಾ ಶಾಕ್ ಆಗಿ, ಇದು ಇಷ್ಟು ಸುಲಭ ಅಲ್ಲ ಅಂತ ಹೇಳಿದಾಗ, ಅದು ಕಷ್ಟನೂ ಅಲ್ಲ ಬ್ರೋ. ಆಗ ವಿವೇಕ್ ರಿಸ್ಕ್ ತಗೊಳ್ತಿದ್ಯಾ ಅಂತ ಹೇಳಿದಾಗ, ರಿಸ್ಕ್ ತಗೊಳ್ಳೇಬೇಕು ಬ್ರೋ, ಬೇರೆ ಆಪ್ಷನ್ನೇ ಇಲ್ಲ. ಇಷ್ಟೆಲ್ಲ ಆದ್ಮೇಲೆ ಅಗಸ್ತ್ಯ ಉಳಿದ್ರೆ ನಮ್ ಮುಂದೆ ನಮ್ಗೆ ಪ್ರಾಬ್ಲಮ್ ಆಗುತ್ತೆ. ಈ ಮನೆಯವರೆಲ್ಲ ಸೇರಿ ನಮಗ್ ಮಾಡಿದ ಮೋಸನ ಮರೆಯೋಕ್ಕಾಗುತ್ತಾ ಬ್ರೋ? ನಾನಂತೂ ಇವ್ರು ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ಇವ್ರ ಮೇಲೆ ಸೇಡ್ ತೀರ್ಸೇ ತೀರ್ಸ್ಕೊಳ್ತೀನಿ ಅಂತ ಹೇಳಿ ವಿವೇಕ್ಗೆ ಹೇಳ್ತಾ ಇರ್ತಾಳೆ. ಈ ಕಡೆ ಅಗಸ್ತ್ಯ ಹಾಗೂ ಕಾವೇರಿ ಕೈಗೆ ನಕಲಿ ಅಗಸ್ತ್ಯ ಸಿಕ್ಕಾಕೊಳ್ತಾನೆ. ಆಗ ಅವನ ಕಣ್ಮುಚ್ಚಿ ಕಾವೇರಿನ ತಳಿದ ಬೆಟ್ಟಕ್ಕೆ ಕರ್ಕೊಂಡು ಬಂದು ಅವನ ಕಡೆಯಿಂದ ನಿಜ ಬಾಯಿ ಬಿಡಿಸಿ ವಿವೇಕ್ ಹಾಗೂ ವೃಂದಾಳ ಮೇಲೆ ಕಂಪ್ಲೇಂಟ್ ಕೊಡ್ತಾಳೆ ಕಾವೇರಿ. ಮುಂದಿನ ಸಂಚಿಕೆಯ ಪ್ರೋಮೋದಲ್ಲಿ ಮನೆಗೆ ಬಂದ ಪೊಲೀಸರು, ಮೇಡಮ್ ನೀವು ಇದಕ್ಕೊಂದು ಸೈನ್ ಹಾಕಿದ್ರೆ ನಾವು ಇವರಿಬ್ಬರನ್ನು ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದಾಗ, ಆಗ ಅನಿಕಾ ಅಳ್ತಾ ಕಾವೇರಿಗೆ ಕೈ ಮುಗಿದು, ಪ್ಲೀಸ್ ಕಾವೇರಿ, ವಿವೇಕ್ನ ಜೈಲ್ಗೆ ಕಳಿಸ್ಬೇಡ, ಅವ್ರ ಮೇಲೆ ಕಂಪ್ಲೇಂಟ್ ಕೊಡಬೇಡ ಅಂತ ಬೇಡ್ಕೋತಾಳೆ. ಆಗ ಕಾವೇರಿ, ಇವ್ರನ್ನ ಈಗ ಸುಮ್ಮನೆ ಬಿಟ್ಬಿಟ್ರೆ ಇವರು ಮುಂದೆ ನನ್ನ ಕುಟುಂಬಕ್ಕೆ ಹಾಗೂ ನನ್ನ ಭವಿಷ್ಯಕ್ಕೆ ಯಾವತ್ತಿದ್ರೂ ತೊಂದರೆನೇ, ಇವರಿಬ್ಬರನ್ನೂ ಕರ್ಕೊಂಡು ಹೋಗಿ ಅಂತಾಳೆ. ಆಗ ಅಲ್ಲೇ ಇರುವ ಅಗಸ್ತ್ಯ, ಕರ್ಕೊಂಡೋಗಿ ಅಲ್ಲ ಎಳ್ಕೊಂಡೋಗಿ ಅಂತ ಹೇಳ್ತಾನೆ. ಆಗ ಮನೆಯವರೆಲ್ಲರಿಗೂ ಶಾಕ್ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ವಿವೇಕ್ ಹಾಗೂ ವೃಂದಾನ ಯಾರಾದರೂ ಕಾಪಾಡ್ತಾರಾ ಅಥವಾ ಅವರು ಜೈಲ್ ಪಾಲಾಗ್ತಾರಾ ಅನ್ನೋದನ್ನ ನೋಡೋಣ.